Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಕೃಷಿ ಅಧಿಕಾರಿ ಮತ್ತು ಸಹಾಯಕ ಕೃಷಿ ಅಧಿಕಾರಿ ಹುದ್ದೆಗಳ ಪರೀಕ್ಷಾ ತಯಾರಿ 2025, ಇದರ ಭಾಗವಾಗಿ ಮಾದರಿ ಪರೀಕ್ಷೆ ಮಾಕ್ ಟೆಸ್ಟ್ಗಳ ಕುರಿತು ಇವತ್ತು ಚರ್ಚೆ ಮಾಡೋಣ. ಯಾಕೆ ಈ ವಿಷಯವನ್ನ ಇವತ್ತು ಚರ್ಚೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ಮಾಕ್ ಟೆಸ್ಟ್ ಮಾದರಿ ಪರೀಕ್ಷೆ ಅಂದ್ರೆ ಮೊದಲು ತಮಗೆ ಗೊತ್ತಿರಬೇಕು. ಇವಾಗ kpsc ಅವರು ಏನು ಸಿಲೆಬಸ್ ಅನ್ನ ಕೊಟ್ಟಿದ್ದಾರೆ ತಮಗೆ, ಪೇಪರ್ 1 ಮತ್ತು ಪೇಪರ್ 2 ಅಗ್ರಿಕಲ್ಚರ್ ಮತ್ತು GKಗೆ ಸಿಲೆಬಸ್ ಅನ್ನ ಕೊಟ್ಟಿದ್ದಾರೆ. ಆ ಒಂದು ಸಿಲೆಬಸ್ನ ಫಾರ್ಮೆಟ್ನಲ್ಲಿ ನಿಮಗೆ ಮಾಕ್ ಟೆಸ್ಟ್ ಮಾದರಿ ಪರೀಕ್ಷೆ ಇರುತ್ತೆ. ಯಾಕೆ ಮಾದರಿ ಪರೀಕ್ಷೆಗಳನ್ನ ತೆಗೆದುಕೊಳ್ಬೇಕು ಅಂತಂದ್ರೆ, ಸೊ ನೀವು ಆಲ್ರೆಡಿ 6 ತಿಂಗಳು ಅಥವಾ 1 ಇಯರ್ ಇಂದ ಸ್ಟಡಿಯನ್ನ ಮಾಡಿರ್ತೀರ. ಬಟ್ ಇವಾಗ ಕೊನೆಯ ಹಂತದ ತಯಾರಿಯ ಭಾಗವಾಗಿ ಏನ್ ಓದಿದ್ದೀರಾ ಅದನ್ನ ಟೆಸ್ಟ್ ಮಾಡ್ಕೊಳ್ಳೋಕೆ, ಅದನ್ನ ನಿಮಗೆ ನೀವು ಟೆಸ್ಟ್ಗಳನ್ನ ಮಾಡ್ಕೊಳ್ಳೋಕೆ ಒಂದು ಮಾದರಿ ಪರೀಕ್ಷೆಯನ್ನ ತೆಗೆದುಕೊಳ್ಬೇಕಾಗತ್ತೆ. ಅಂದ್ರೆ ಮಾಕ್ ಟೆಸ್ಟ್ನಲ್ಲಿ ಎಷ್ಟು ಸ್ಕೋರ್ ಆಗ್ತಾ ಇದೆ, ಎಷ್ಟು ನಾವು ಎಕ್ಸಾಮ್ನಲ್ಲಿ ಟಾರ್ಗೆಟ್ ಮಾಡಬೇಕು ಮತ್ತು ಎಷ್ಟು ನೆಗೆಟಿವ್ ಆಗ್ತಾ ಇದೆ, ಋಣಾತ್ಮಕ ಅಂಕಗಳು ಎಷ್ಟು ಆಗ್ತಾ ಇದೆ ಅನ್ನೋದು ತಮಗೆ ಜಡ್ಜ್ಮೆಂಟ್ ಬರುತ್ತೆ. ಮತ್ತು ಈ ಒಂದು ಪ್ರಶ್ನೆಗಳೇನಿರುತ್ತೆ ಆಸ್ ಪರ್ KPSCಯ ಸಿಲೆಬಸ್ ಮತ್ತು ಪ್ಯಾಟರ್ನ್ ಪ್ರಕಾರ ಇರುತ್ತೆ. ಪ್ಯಾಟರ್ನ್ ಅಂದ್ರೆ ಸಿಂಪಲ್ ಪ್ರಶ್ನೆಗಳು ಎಷ್ಟಿರುತ್ತೆ, ಹಾಗೆ ಡಿಫಿಕಲ್ಟ್ ಪ್ರಶ್ನೆಗಳು ಸಹ ಇರುತ್ತೆ, ಹಾಗೆ ನನ್ ಆಫ್ the above ಇರುವಂತಹ ಪ್ರಶ್ನೆಗಳಿರುತ್ತೆ, ಆಲ್ ಆಫ್ the above ಇರುವಂತಹ ಪ್ರಶ್ನೆಗಳು ಸಹ ಇರುತ್ತೆ. ಹಾಗಾಗಿ ಮಾದರಿ ಪರೀಕ್ಷೆಯ ಉದ್ದೇಶ ಏನು, ಮಾದರಿ ಪರೀಕ್ಷೆಗಳನ್ನ ಯಾಕೆ ತಗೋಬೇಕು ಅನ್ನೋದು ತಮಗೆ ಮುಖ್ಯವಾಗಿ ಗೊತ್ತಿರಬೇಕು. ಇಲ್ಲಿ ಮಾದರಿ ಪರೀಕ್ಷೆ ಏನಿದೆ, ಇದು ಒಂದನೇ ಪರೀಕ್ಷೆ, ವಿಷಯ ಕೃಷಿ ವಿಷಯದ ಮೇಲೆ ಇರುತ್ತೆ. ಪ್ರಶ್ನೆಗಳು 100 ಇರುತ್ತೆ, ಸಮಯ 2 ಗಂಟೆ ಇರುತ್ತೆ. So same as it is ನಿಮ್ಮ ರಿಯಲ್ ಎಕ್ಸಾಮ್ನ ಒಂದು ಪ್ಯಾಟ್ರನ್ ಮತ್ತು ಮೋಡ್ ಆಫ್ ಎಕ್ಸಾಮ್ ಅದೇ ರೀತಿ ಇರುತ್ತೆ. ಸೊ ಯಾವ ರೀತಿ ಈ ಪರೀಕ್ಷೆಯನ್ನು ಅಟೆಂಡ್ ಮಾಡಬೇಕು ಅಂತಂದ್ರೆ, ಮುಖ್ಯವಾಗಿ JOIN2LEARN app ಮತ್ತು JOIN2LEARN ಜಾಲತಾಣದಲ್ಲಿ ಈ ಒಂದು ಪರೀಕ್ಷೆಯನ್ನು ಅಟೆಂಡ್ ಮಾಡಬಹುದು. So JOIN2LEARN app ನಿಮ್ಮ ಮೊಬೈಲ್ನಲ್ಲಿ ಲಭ್ಯವಿರುತ್ತೆ. ಪ್ಲೇಸ್ಟೋರ್ಗೆ ಹೋಗಿ ಈ ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬಹುದು. ಸೊ ನಿಮ್ಮ ಹತ್ರ ಲ್ಯಾಪ್ಟಾಪ್ ಇತ್ತು, ಕಂಪ್ಯೂಟರ್ ಇತ್ತು ಅಂತಂದ್ರೆ ಇವನ್ ವೆಬ್ಸೈಟ್ ಇದೆ, join2learn.testpress.in. So ವೆಬ್ಸೈಟ್ನ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲೂ ಕೂಡ ಇರುತ್ತೆ. ಸೊ ಅಲ್ಲಿ ಹೋಗಿ ವಿಸಿಟ್ ಮಾಡಿ ಟೆಸ್ಟನ್ನು ಅಟೆಂಡ್ ಮಾಡ್ಬೋದು. ಸೊ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಂಡ್ಮೇಲೆ ಈ ರೀತಿಯಾಗಿ ಕೋರ್ಸಸ್ ಇದೆ. ಈ ಒಂದು ಕೋರ್ಸಸ್ನ ಓಪನ್ ಮಾಡಿದಾಗ ನಿಮಗೆ full length mock test 85% syllabus agriculture. So ಈ ಒಂದು ಫೋಲ್ಡರ್ನಲ್ಲಿ ನಿಮಗೆ ಟೆಸ್ಟ್ಗಳು ಸಿಗುತ್ತೆ. ಸೊ ಟೆಸ್ಟ್ಗೆ ಹೋಗಿ ನೀವೇನು ಮಾಡ್ಬೋದು, ಟೆಸ್ಟ್ 1 ಏನಿರುತ್ತೆ ಅದನ್ನು ಅಟೆಂಡ್ ಮಾಡ್ಬೋದು. ಈ ಒಂದು ಸ್ಟೋರಲ್ಲೂ ಕೂಡ ಲಭ್ಯವಿರುತ್ತೆ. ಈ ರೀತಿಯಾಗಿ ತಾವು ಟೆಸ್ಟನ್ನು ಅಟೆಂಡ್ ಮಾಡ್ಬೋದು. ಸೊ ಟೆಸ್ಟನ್ನು ಅಟೆಂಡ್ ಮಾಡೋಕೆ ಏನು ಮುಖ್ಯ ಉದ್ದೇಶ? ಫಸ್ಟ್ ಪಾಯಿಂಟ್ ಏನು ಅಂತಂದ್ರೆ, ಎಷ್ಟು ತಮ್ಮ ಸ್ಕೋರ್ ಆಗ್ತಾ ಇದೆ.
ಸೊ ಈ ಒಂದು ಟೆಸ್ಟ್ನಲ್ಲಿ ಎಷ್ಟು ರ್ಯಾಂಕ್ ಬರ್ತಾ ಇದೆ, ಫಾರ್ ಎಕ್ಸಾಂಪಲ್ 300 ಸ್ಟೂಡೆಂಟ್ಸ್ ಟೆಸ್ಟನ್ನು ಬರೀತಾ ಇದ್ದಾರೆ ಅಂತಂದ್ರೆ ತಮ್ಮದು ರ್ಯಾಂಕ್ ಎಷ್ಟು ಬರ್ತಾ ಇದೆ ಅಂತ ಗೊತ್ತಾಗುತ್ತೆ. ಸೊ ಥರ್ಡ್ ಪಾಯಿಂಟ್, ಎಷ್ಟು ನೆಗೆಟಿವ್ ಆಗ್ತಾ ಇದೆ. 100 ಕ್ವಶನ್ ಅನ್ನ ಅಟೆಂಡ್ ಮಾಡಿದ ಮೇಲೆ 70 ಕ್ವಶನ್ ರೈಟ್ ಆಯಿತು, 30 ಕ್ವಶನ್ ರಾಂಗ್ ಆಯಿತು. ಸೊ ಎಷ್ಟು ನೆಗೆಟಿವ್ ಆಗ್ತಾ ಇದೆ ನಂದು. ಸೊ ಫೋರ್ತ್ ಪಾಯಿಂಟ್, ಎಲ್ಲರ ಜೊತೆ ಎಷ್ಟು ರ್ಯಾಂಕ್ ಬರ್ತಾ ಇದೆ. ಫಿಫ್ತ್ ಪಾಯಿಂಟ್, ವಿತ್ ಎಕ್ಸ್ಪ್ಲನೇಷನ್ ಇರೋದ್ರಿಂದ ಆ ಒಂದು ಕ್ವಶನ್ಗೆ ಸಂಬಂಧಪಟ್ಟಂತಹ ಒಂದು ಎಕ್ಸ್ಪ್ಲನೇಷನ್ ಕೂಡ ತಮಗೆ ಗೊತ್ತಿರಬೇಕು. ಅಂದ್ರೆ 360 ಡಿಗ್ರಿ ಆಂಗಲ್ನಲ್ಲಿ ತಮಗೆ ಆ ಒಂದು ಕ್ವಶನ್ನ ಡಿಸ್ಕಷನ್ ಮತ್ತು ಅದರ ಒಂದು ಎಕ್ಸ್ಪ್ಲನೇಷನ್ ಗೊತ್ತಿರಬೇಕು. ಸೊ ಇಷ್ಟೆಲ್ಲ ಅಡ್ವಾಂಟೇಜಸ್ ಏನಿದೆ ನಿಮಗೆ ಈ ಒಂದು ಆ್ಯಪ್ನಲ್ಲಿ ಟೆಸ್ಟ್ಗಳ ಮೂಲಕ ಲಭ್ಯವಿರುತ್ತೆ. ಮತ್ತು ಈ ಒಂದು ಟೆಸ್ಟ್ ಏನಿರುತ್ತೆ ಫುಲ್ ಲೆಂತ್ ಟೆಸ್ಟ್ ಇರೋದ್ರಿಂದ, so full length mock test ಇರೋದ್ರಿಂದ ತಮಗೆ ರಿಯಲ್ ಎಕ್ಸಾಮ್ನ ಒಂದು ಅವೇರ್ನೆಸ್ ಮತ್ತು ಅದರ ಒಂದು ಫೀಲ್ ಕೂಡ ಬರುತ್ತೆ. ಸೊ ಅದೇ ರೀತಿ MCQ question ಬ್ಯಾಂಕ್ಗಳು ಕೂಡ ಲಭ್ಯವಿರುತ್ತೆ. MCQ question bank ಏನಿರುತ್ತೆ ಅದು ಕೂಡ ಲಭ್ಯವಿರುತ್ತೆ. ನಮಗೆ ಟೆಸ್ಟ್ ಅಟೆಂಡ್ ಮಾಡೋಕೆ ಆಗ್ತಿಲ್ಲ, ನಮಗೆ ವಿತ್ ಆನ್ಸರ್ ವಿತ್ ಎಕ್ಸ್ಪ್ಲನೇಷನ್ ನಮಗೆ MCQ question bank ಬೇಕು ಅಂದ್ರೂ ಕೂಡ ಸೊ ಇದೇ ಒಂದು ಫೋಲ್ಡರ್ನ ಕೆಳಗಡೆ MCQ question bank ಲಭ್ಯವಿರುತ್ತೆ. ಇದರಲ್ಲೂ ಕೂಡ with answer with explanation with extra points every ಕ್ವಶನ್ಗೆ ಎಕ್ಸ್ಪ್ಲನೇಷನ್ ಲಭ್ಯವಿರುತ್ತೆ. ಸೊ ಅದರ PDF ಅನ್ನು ಕೂಡ ತಾವಲ್ಲಿ ಪಡ್ಕೋಬಹುದು, ವಿತ್ ಇನ್ ಆ್ಯಪ್ ಲಭ್ಯವಿರುತ್ತೆ. ಸೊ ಈ ಒಂದು ಟೆಸ್ಟ್ ಅನ್ನ ತಾವು JOIN2LEARN ಆ್ಯಪ್ನಲ್ಲಿ ಅಟೆಂಡ್ ಮಾಡಬಹುದು. ಮತ್ತು ಇದರ ಬಗ್ಗೆ ತಮ್ಗೆ ಏನಾದರೂ ಡೌಟ್ಸ್ ಇತ್ತು, ಏನಾದರೂ ಕ್ವಶನ್ಸ್ಗಳು ಇತ್ತು ಅಂತಂದ್ರೆ ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲೂ ಕೂಡ ಕಾಮೆಂಟ್ ಮಾಡಬಹುದು. ಹಾಗೆ JOIN2LEARN official number ಇರುತ್ತೆ 7795014409. ಈ ಒಂದು ನಂಬರ್ಗೆ ವಾಟ್ಸ್ಆಪ್ ಮೆಸೇಜ್ಗಳ ಮೂಲಕ ನಿಮ್ಮ ಕ್ವಶನ್ಸ್ಗಳನ್ನು ಕೂಡ ಕೇಳ್ಕೋಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಇಷ್ಟು ಒಂದು ಕ್ವಿಕ್ ಇನ್ಫಾರ್ಮೇಟಿವ್ ವಿಡಿಯೋ ಆಗಿರುತ್ತೆ. ಸೊ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.